ಪ್ರೀತಿಯ ಗೆಳೆಯರೇ, ತುಂಬ ಮಂದಿ ನನಗೆ ಸಿಗ್ತಾರೆ. ಆದರೆ ತುಂಬ ಮಂದಿ ಸಿಕ್ಕಿದವರು ಏನು ಹೇಳ್ತಾರೆ ಅಂತ ಹೇಳಿದರೆ, ಈ ಸಮಾಜದ ಬಗ್ಗೆ ಮತ್ತು ನಡೆಯುತ್ತಿರುವ ಸಮಸ್ಯೆಗಳ ಬಗ್ಗೆ ನಾನು ಮಾತಾಡ್ತೇನೆ. ಸಿಕ್ಕಿದವರು ತುಂಬ ಮಂದಿ ಏನು ಹೇಳ್ತಾರೆ ಅಂತೇಳಿ, ನಿನಗೆ ಯಾಕೆ ಕೆಲಸ ಇಲ್ವಾ, ಸುಮ್ಮನೆ ಯಾಕೆ ಉಳಿದವರನ್ನು ಎಗೇನ್ಸ್ಟ್ ಕಟ್ಟಿಕೊಳ್ತಿದ್ದೀಯಾ, ಉಳಿದವರನ್ನು ಯಾಕೆ ನೀನು ನಿನ್ನ ಎಗೇನ್ಸ್ಟ್ ಆಗಿ ಇಟ್ಕೊಳ್ತಿದ್ದೀಯಾ ಅಂತ. ಅನ್ಯಾಯದ ವಿರುದ್ಧ ಮಾತಾಡಿದಾಗ ಸಾಮಾನ್ಯವಾಗಿ ತುಂಬ ಮಂದಿ ಎಗೇನ್ಸ್ಟ್ ಆಗ್ತಾರೆ, ಅದಂತೂ ನಿಜ. ಬಟ್ ನಾನು ಯಾಕೆ ಮಾತಾಡ್ತಿದ್ದೇನೆ, ಮಾತಾಡಲಿಕ್ಕೆ ಅಂತೇಳಿ ನಮ್ಮ ಮನಸ್ಸಲ್ಲಿ ಹಲವಾರು ನೋವುಗಳಿರ್ತದೆ. ಹಲವಾರು ನೋವನ್ನು ಅನುಭವಿಸಿ ನಾವು ಮೌನ ಇದ್ದರೆ, ಹೋರಾಟ ಮಾಡದಿದ್ದರೆ ಖಂಡಿತ ನಮಗೆ ಸಮಾಜವನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಪ್ರತಿಯೊಬ್ಬರು ಮೌನ ಇರುವುದರಿಂದಲೇ ಸಮಾಜ ಬದಲಾಗ್ತಿಲ್ಲ. ಮುಖ್ಯ ಕಾರಣವನ್ನು ಹೇಳ್ತೇನೆ, ನನ್ನ ಜೀವನದಲ್ಲಿ ಮುಖ್ಯ ಇದು ಒಂದು ಕಾರಣ. ಈ ನನ್ನ ನೋವಿಗೆ, ಸಮಾಜದಲ್ಲಿ ನಡೆಯುತ್ತಿರುವ ಅನ್ಯಾಯದ ವಿರುದ್ಧ ಮಾತನಾಡಲು ಇದು ಒಂದು ಮುಖ್ಯ ಕಾರಣ. ಆ್ಯಕ್ಚುಲಿ ನನಗೆ ಆಗ ಸಾಧಾರಣ ಆಗ 13 ವರ್ಷ, 13 ವರ್ಷ ಅದೇ 15 SLC ಆಗಿ 16 ಇಯರ್ಸ್ ಆಗಿತ್ತು, 16 ವರ್ಷ ಆಗಿತ್ತು. 16 ವರ್ಷ ಆಗಿದ್ದಾಗ ನಾನು ಫಸ್ಟ್ PUC Aloysius ಕಾಲೇಜಲ್ಲಿ ಕಲಿತಾ ಇದ್ದೆ. ನನ್ನ ತಂಗಿಗೆ 13 ವರ್ಷ, 8ನೇ ಕ್ಲಾಸ್ ಕಲಿತಾ ಇದ್ಲು. ಅಮ್ಮ ಇದ್ರು. ಅಮ್ಮನಿಗೆ ಅವತ್ತು ಸಂಡೇ, ಆದಿತ್ಯವಾರ, ಸೆಪ್ಟೆಂಬರ್ ತಿಂಗಳು 21ನೇ ತಾರೀಕು. ಅಮ್ಮನಿಗೆ ಸಂಡೇ ಸ್ವಲ್ಪ ವಾಮಿಟಿಂಗ್ ಆಗ್ತಿತ್ತು, ವಾಂತಿ ಬರ್ತಿತ್ತು. ಆಗ ಆದಿತ್ಯವಾರ ಎಲ್ಲ ಮೆಡಿಕಲ್ ಶಾಪ್ಗಳು ಕ್ಲೋಸ್ ಇದ್ವು, ಡಾಕ್ಟರ್ ಶಾಪ್ಗಳು, ಕ್ಲಿನಿಕ್ಗಳು ಕ್ಲೋಸ್ ಇದ್ವು. ತುಂಬ ವರ್ಷದ ಹಿಂದೆ ಕ್ಲೋಸ್ ಇದ್ವು. ಆ ಸಮಯದಲ್ಲಿ ಯಾವುದೇ ಡಾಕ್ಟರ್ಗಳು ನಮಗೆ ಸಿಕ್ಕಲಿಲ್ಲ ಯಾವುದು ಕ್ಲಿನಿಕ್ನಲ್ಲಿ. ಹಾಗೆ ಅಮ್ಮನಿಗೆ ವಾಂತಿತ್ತು, ಸ್ವಲ್ಪ ಮನೆಯಲ್ಲೇ ಮದ್ದು ಮಾಡಿದೆವು, ಸ್ವಲ್ಪ ಕರೆಕ್ಟ್ ಆಯಿತು. ಸಂಜೆಯ ಹೊತ್ತಿಗೆ, ರಾತ್ರಿ ಹೊತ್ತಿಗೆ ತುಂಬ ವಾಮಿಟಿಂಗ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಮತ್ತು ಅಮ್ಮ ಏನೋ ಒಂಥರ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, ನಾನು ಇನ್ನು ಬದುಕಲ್ಲ, ಸಾಯ್ತೇನೆ, ನೀರು ಕೊಡಿ, ಹಾಗೆ ಏನೇನೋ ಮಾತಾಡಲಿಕ್ಕೆ ಇದು ಮಾಡಿದ್ರು. ಆ ಟೈಮಲ್ಲಿ ನಾನು ಸಂಪೂರ್ಣವಾಗಿ ಅತ್ತು ಬಿಟ್ಟೆ. ಏನು ಮಾಡಬೇಕಂತ ಗೊತ್ತಾಗಲಿಲ್ಲ, ತಿಳಿಯದ ಏಜ್, ಅತ್ತು ಬಿಟ್ಟೆ. ಮತ್ತು ರಾತ್ರಿ ಆಸ್ಪತ್ರೆಗೆ ಕರ್ಕೊಂಡೋದ್ರು, ಮಂಗಳೂರಿನ ಯಾವುದೊಂದು ಆಸ್ಪತ್ರೆ, ಆಸ್ಪತ್ರೆ ಹೆಸರು ಹೇಳ್ತೇನೆ, SCS ಆಸ್ಪತ್ರೆ ಕರ್ಕೊಂಡೋದ್ರು. ನಮ್ಮ ಮನೆ ಹತ್ರ ಒಬ್ರು SS ಅಲ್ಲಿ ವರ್ಕ್ ಮಾಡುವವರಿದ್ರು. ಸೊ SS ಆಸ್ಪತ್ರೆಗೆ ಕರ್ಕೊಂಡೋದ್ರು. ಅಂಥದ್ದೇನು ದೊಡ್ಡ ಪ್ರಾಬ್ಲಮ್ ಇರಲಿಲ್ಲ, ವಾಮಿಟಿಂಗ್ ಮಾಡ್ತಿದ್ರು. ಆಸ್ಪತ್ರೆಗೆ ಕರ್ಕೊಂಡೋದಾಗ BP problem, BP ಸ್ವಲ್ಪ ಡೌನ್ ಆಗಿದೆ ಅಷ್ಟೇ ಅಂತ ಹೇಳಿದರು. BP down ಆಗಿದೆ ಅಂತ ಹೇಳಿದ ನಂತರ ನಮಗೇನು ಅಷ್ಟೇನು ಇದು ದೊಡ್ಡ ಸಮಸ್ಯೆ ಅಂತ ಕಾಣಲಿಲ್ಲ. ಸೊ ಅದೇ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಕಂಟಿನ್ಯೂ ಮಾಡಿದೆವು. BP correct ಆಯಿತು, ಎಲ್ಲ ನಾರ್ಮಲ್ಗೆ ಬಂತು. ಮರುದಿವಸ ಕರೆಕ್ಟ್ ಆದರು. ಸೆಪ್ಟೆಂಬರ್ ತಿಂಗಳ 22ನೇ ತಾರೀಕು ಸರಿಯಾದರು. ನಮಗೂ ನೆಮ್ಮದಿ ಆಯಿತು. ಒಂದು ರಾತ್ರಿ ಇಡೀ ಹೊತ್ತು ನಿದ್ದೆ ಮಾಡಲಿಲ್ಲ. ಯಾಕಂತೇಳಿದ್ರೆ ಅಮ್ಮ ಆಸ್ಪತ್ರೆಯಲ್ಲಿದ್ದಾರೆ, ನಾವು ಸಣ್ಣ ಸಣ್ಣ ಮಕ್ಕಳು ಮನೆಯಲ್ಲಿದ್ದೇವೆ, ನಿದ್ದೆ ಬರ್ತಿಲ್ಲ, ಏನಾದರೂ ಆಗಿದೆ ಅಂತ ಭಯ. ಯಾಕಂತೇಳಿದ್ರೆ ಅದರ ಮೊದಲು ನಮ್ಮ ಅಜ್ಜನನ್ನು ಕಳ್ಕೊಂಡಿದ್ದೆ ಒಂದು ವರ್ಷದ ಮೊದಲು. ಅಮ್ಮ ಅದೇ ನೋವಲ್ಲಿದ್ದರು. ಸೊ ಆಸ್ಪತ್ರೆಗೆ ಅಡ್ಮಿಟ್ ಆದ ಕಾರಣ ನೋವು ಬರ್ತಿಲ್ಲ. ಆಸ್ಪತ್ರೆ ಅಂತೇಳಿದ್ರೆ ತುಂಬ ಭಯ ಆಗ್ತಿತ್ತು. ಸೊ ಮರುದಿವಸ ಏನೋ ರಿಲ್ಯಾಕ್ಸ್ ಆಯಿತು, ಹುಷಾರಾಗಿದ್ದಾರಲ್ಲ ಅಂತ. ಅದರ ನಂತರ 23ನೇ ತಾರೀಕು ನಾನು LSS college ಮುಗಿಸಿ ಆಸ್ಪತ್ರೆಗೆ ಅಂತ ಹೋದೆ. ಆಸ್ಪತ್ರೆಗೆ ಅಂತ ಹೋದಾಗ ಅಲ್ಲಿ ಏನೋ ತುಂಬ ಜನ ಸೇರಿದ್ರು, ಸಿಸ್ಟರ್ಸ್ನವರೆಲ್ಲ ತುಂಬ ಸೇರಿದ್ರು. ಅಮ್ಮನಿಗೆ ಕಣ್ಣು ಕಾಣ್ತಿರಲ್ಲ, ಒಂಥರ ಮಂಜು ಮಂಜು ಆಗ್ತಿದೆ ಅಂತ ಹೇಳಿದರು. ಎಂಥ ವಿಷಯ ಅಂತ ಗೊತ್ತಿಲ್ಲ. ಮಧ್ಯಾಹ್ನ ಡಾಕ್ಟರ್ ಒಂದು ಇಂಜೆಕ್ಷನ್ ಕೊಟ್ರಂತೆ. ಆ ನಂತರ ಸ್ವಲ್ಪ ಸ್ವಲ್ಪ ಮಂಕು ಮಂಕಾಗಿ ನಂತರ ಕಣ್ಣು ಕಾಣದಾಗೆ ಆಯಿತು. ಸಂಜೆ ಹೊತ್ತಿಗೆ ಕಣ್ಣು ಕಾಣದಾಗ ಆದಾಗ ಅಲ್ಲಿ ಆಸ್ಪತ್ರೆಯಲ್ಲಿ ಬ್ಲಡ್ ಚೆಕ್ ಮಾಡಿದಾಗೆಲ್ಲ ಕರೆಕ್ಟ್ ಇದೆ ಅಂತ ಬಂತು. SS ಆಸ್ಪತ್ರೆಯಲ್ಲಿ ಚೆಕ್ ಮಾಡಿದೆವು, ಕರೆಕ್ಟ್ ಇದೆ ಅಂತ ಬಂತು.
ನಂತರ ಬ್ಲಡ್ ಅನ್ನು ಮತ್ತೆ KMC ಆಸ್ಪತ್ರೆ ಜ್ಯೋತಿಗೆ ಕಳಿಸಿದ್ರು. ಜ್ಯೋತಿಗೆ ಕಳಿಸಿದಾಗ ಅಲ್ಲಿ ಬ್ಲಡ್ ಇನ್ಫೆಕ್ಷನ್ ಆಗಿದೆ ಅಂತ ಬಂತು. ಅದು ಇಂಜೆಕ್ಷನ್ ಕೊಟ್ಟು ರಿಯಾಕ್ಷನ್ ಆಯ್ತಾ ಅಂತ ಬೇರೆ ಡಾಕ್ಟರ್ನವರು ಹೇಳಿದ್ರು, ಇಂಜೆಕ್ಷನ್ ಕೊಟ್ಟು ರಿಯಾಕ್ಷನ್ ಆಗಿರ್ಬೋದಂತ. ಬ್ಲಡ್ ಇನ್ಫೆಕ್ಷನ್ ಅಂತ ಬಂತು. ಬ್ಲಡ್ ಇನ್ಫೆಕ್ಷನ್ ಅಂತ ಬಂದ ನಂತರ ನಾವು ಆಸ್ಪತ್ರೆಗೆ ಹೋದೆವು, SS ಆಸ್ಪತ್ರೆಗೆ ಅದನ್ನು ಇಟ್ಕೊಂಡು ಬಂದೆವು. 2003ನೇ ಸೇವೆಯಲ್ಲಿ ಆದದ್ದು. ಬ್ಲಡ್ ಇನ್ಫೆಕ್ಷನ್ ಆಗಿದೆ ಅಂತ SSಗೆ ಇಸ್ಕೊಂಡು ಬಂದಾಗ ಡಾಕ್ಟರ್, ಆಕ್ಚುಲಿ ಅಲ್ಲಿದ್ದ ಡಾಕ್ಟರ್, ಅದು ಡಾಕ್ಟರ್ ಕನ್ಸಲ್ಟ್ ಮಾಡಿದಾಗ ಒಬ್ರು ಡಾಕ್ಟರ್, ಡಾಕ್ಟರ್ ಹರ್ಷವರ್ಧನ ಆವತ್ತು ಟ್ರೀಟ್ಮೆಂಟ್ ತಗೊಂಡದ್ದು. ಡಾಕ್ಟರ್ ಹರ್ಷವರ್ಧನ್ ಅವರಿಗೆ ಕಾಲ್ ಮಾಡಿದ್ರು. ಬಟ್ ಡಾಕ್ಟರ್ ಹರ್ಷವರ್ಧನ್ ಅವರು 4 ಗಂಟೆಗೆ ನಾವು ಹೋಗಿದ್ದೇವೆ, ಬರ್ತೇನೆ ಬರ್ತೇನೆ ಅಂತ ಹೇಳಿದ್ರು. ನಾವು ಅವರಿಗೋಸ್ಕರ ಕಾಯ್ತಿದ್ದೆವು. ನಾವು ಹೇಳಿದೆವು, ಬಿಟ್ಟು ಬಿಡಿ ಆಸ್ಪತ್ರೆಯಿಂದ, ಡಾಕ್ಟರ್ ಬರ್ತಿಲ್ಲ, 5:30 6 ಆಯ್ತು, ಡಾಕ್ಟರ್ ಬಂದಿಲ್ಲ, ಬಿಟ್ಟು ಬಿಡಿ, ದಯವಿಟ್ಟು ನಾವು ಬೇರೆ ಆಸ್ಪತ್ರೆಗಾದ್ರೆ ಶಿಫ್ಟ್ ಮಾಡ್ತೇವೆ, ಬಿಟ್ಟು ಬಿಡಿ ಅಂತ ಕೇಳಿದೆವು. ಬಟ್ ಬಿಟ್ಟು ಕೊಡ್ಲಿಕ್ಕೆ ಅವರು ರೆಡಿ ಇರಲಿಲ್ಲ, ಡಾಕ್ಟರ್ ಬರ್ಬೇಕಂತ. ಇವರು ಏನಿಲ್ಲ, ಸುಮ್ಮನೆ ನಿಂತಿದ್ದಾರೆ, BP ನೋಡ್ತಿದ್ದಾರೆ ಹೊರತು ಬೇರೆ ಎಂತ ಟ್ರೀಟ್ಮೆಂಟ್ ಮಾಡ್ತಿರ್ಲಿಲ್ಲ. ಆ ಗಳಿಗೆಯಲ್ಲಿ ಎಷ್ಟು ಮನಸ್ಸಿಗೆ ನೋವಾಗ್ತಿತ್ತು ಅಂತ ಹೇಳಿದ್ರೆ, ಒಂದು ಪ್ರಾಣ ಅಲ್ಲಿ ಕಣ್ಣು ಕಾಣ್ತಿಲ್ಲ ಅಂತೇಳಿ ಒದ್ದಾಡುವಾಗ ನಾನು ಇದ್ದ ದೇವರನ್ನೆಲ್ಲ ಆ ಟೈಮಲ್ಲಿ ಪ್ರೇ ಮಾಡಿದ್ದೇನೆ, ಇದ್ದ ದೇವರನ್ನೆಲ್ಲ ಪ್ರಾರ್ಥಿಸಿದ್ದೇನೆ. ಆದ್ರೆ ಇವರಿಗೆ ಯಾರಿಗೂ ಅದು ಕಾಣಲಿಲ್ಲ. ಅಟ್ಲೀಸ್ಟ್ ಬೇರೆ ಆಸ್ಪತ್ರೆಗಾದ್ರೆ ಶಿಫ್ಟ್ ಮಾಡ್ಲಿಕ್ಕೆ ಬಿಟ್ಟರೆ ಅದು ಬಿಡ್ಲಿಲ್ಲ. ಡಾಕ್ಟರ್ ಬರ್ತಾರೆ, ಡಾಕ್ಟರ್ ಬರದೆ ಏನು ಮಾಡ್ಲಿಕ್ಕಾಗಲ್ಲ ಅಂತ. ಡಾಕ್ಟರ್ 4 ಗಂಟೆಗೆ ಕಾಲ್ ಮಾಡಿದ ಡಾಕ್ಟರ್ ಆ 2003ನೇ ಸೇವೆಯಲ್ಲಿ ಆ ಡಾಕ್ಟರ್ ಹರ್ಷವರ್ಧನ ಬಂದದ್ದು 4 ಗಂಟೆಗೆ ಬರ್ತೇನಂತ ಹೇಳಿದ ಆ ಡಾಕ್ಟರ್ ಬಂದದ್ದು ರಾತ್ರಿ 11:30ಗೆ ಬಂದ. 11:30ಗೆ ಬಂದು ಇವ ಹೇಳಿದ ಮಾತೇನು ಗೊತ್ತಾ? ಡಾಕ್ಟರ್ ಬಂದು ಹೇಳಿದ ಮಾತೇನಂತ ಹೇಳಿದ್ರೆ, BP full down ಆಗಿದೆ, ಏನು ಮಾಡ್ಲಿಕ್ಕಾಗಲ್ಲ, ನೀವು ಬೇರೆ ಆಸ್ಪತ್ರೆಗೆ ಶಿಫ್ಟ್ ಮಾಡಿ ಅಂತ ಹೇಳಿದ. ಈ ಮಾತನ್ನು 4 ಗಂಟೆಗೆ ಹೇಳ್ಬಹುದಿತ್ತು. 11:30 ಗಂಟೆ ತನಕ, 4 ಗಂಟೆಯಿಂದ 11:30 ಗಂಟೆ ತನಕ ಕಾಯಿಸಿ 11:30ಗೆ ಬಂದವ ಬೇರೆ ಆಸ್ಪತ್ರೆಗೆ ಶಿಫ್ಟ್ ಮಾಡಿ ಅಂತ ಹೇಳಿದ. ನಮಗೆ ಆ ಟೈಮ್ದಲ್ಲಿ ಏನು ಗಲಾಟೆ ಮಾಡ್ಬೇಕಂತ ಎಂತ ಇಲ್ಲ, ಬೇಗ ಶಿಫ್ಟ್ ಮಾಡಿದೆವು. ಶಿಫ್ಟ್ ಮಾಡಿ 11:30 ಆಗಿತ್ತು ಸಮಯ. ಶಿಫ್ಟ್ ಮಾಡಿ KMC ಆಸ್ಪತ್ರೆಗೆ ಹೋದೆವು. KMC ಆಸ್ಪತ್ರೆಗೆ ಹೋದಾಗ ಅಲ್ಲಿ ಡಾಕ್ಟರ್ಸ್ ನೋಡಿದ್ರು, ಏನಪ್ಪ ಇದು ಡೆಡ್ ಬಾಡಿಯನ್ನು ಕಳಿಸಿದಾರಲ್ಲ, ಡೆತ್ ಆಲ್ರೆಡಿ ಆಗಿ ಆಗಿದೆ ಅಂತ. ಅಂದ್ರೆ SS ಆಸ್ಪತ್ರೆಯಲ್ಲಿ ಡೆತ್ ಆಗಿತ್ತು. ಇವರು ಡೆತ್ ಆದದನ್ನು KMC ಜ್ಯೋತಿ ಆಸ್ಪತ್ರೆಗೆ ಕಳಿಸಿದಾಗ ಅಲ್ಲಿ ಡಾಕ್ಟರ್ನವರು ಆಲ್ರೆಡಿ ಡೆತ್ ಆಗಿದಲ್ಲ, ಇದು ಕೇಸ್ ಆಗ್ತದೆ, ನೀವು ಅವರ ಮೇಲೆ ಕೇಸ್ ಹಾಕಿ ಅಂತ ಹೇಳಿದ್ರು. ಅಲ್ಲಿ ಡಾಕ್ಟರ್ ಒಂದು ಮಾತು ಹೇಳಿದ್ರು ಗೆಳೆಯರೇ, ಅಲ್ಲಿದ್ದ ಡಾಕ್ಟರ್ KMCಯ ಡಾಕ್ಟರ್ ಒಂದು ಮಾತು ಹೇಳಿದ್ರು, ಒಂದು ಅರ್ಧ ಗಂಟೆ ಮೊದಲು ತರ್ತಿದ್ರೆ ನಾವು ಉಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದೇವೆ ಅಂತ ಹೇಳಿದ್ರು. ಬ್ಲಡ್ ರಿಪೋರ್ಟ್ ನೋಡಿ ಅರ್ಧ ಗಂಟೆ ಮೊದಲು ತರ್ತಿದ್ರೆ ನಾವು ಉಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದೇವೆ ಅಂತ ಹೇಳಿದೆವು. ಆದರೆ ನಾವು 4 ಗಂಟೆಯಿಂದ ಫೋನ್ ಮಾಡಿದಾಗ 11:30 ಗಂಟೆ ತನಕ ಬರದಿದ್ದಂತಹ ಡಾಕ್ಟರ್, ಎಂತಹ ಒಳ್ಳೆ ಡಾಕ್ಟರ್. ನಾನು ನಿಜ ಹೇಳ್ತಿರೋದು, ಡಾಕ್ಟರ್ನವರು ಕೆಲವರು ಹೇಳ್ತಾರೆ, ಕೆಲವರು ನಾನು ಈಗಲೂ ಮಾತಾಡುವ ಕೆಲವರು ಹೇಳ್ತಾರೆ ಡಾಕ್ಟರ್ನವರ ಪ್ರೊಫೆಷನ್ ಹೇಗೆ ಅಂತ. ನಿಜ ಹೇಳ್ತೇನೆ, ನಿಮಗೆ ಡಾಕ್ಟರ್ ಆಗಿ ಸಮಾಜಕ್ಕೆ ಸೇವೆ ಮಾಡ್ಲಿಕ್ಕೆ ಆಗ್ತದಾದ್ರೆ ಮಾತ್ರ ಡಾಕ್ಟರ್ ಆಗಿ. ನಿಮಗೆ ಫ್ಯಾಮಿಲಿ ಅದು ಇದು ಬೇಕಂತೇಳಿ ಖಾಲಿ ನಿಮ್ಮ ಒಂದು ಪ್ರೊಫೆಷನ್ ನಾನು ಡಾಕ್ಟರ್ ಅಂತ ಹೇಳ್ಕೊಳ್ಳಿಕ್ಕೆ ಡಾಕ್ಟರ್ ಆಗಬೇಡಿ. ಜನಗಳ ಜೊತೆ ನಿಮಗೆ ಸೇವ್ ಮಾಡ್ಲಿಕ್ಕೆ ಆಗ್ತದಾ, ಜನಗಳ ಜೊತೆ ನಿಮಗೆ ಸೇವ್ ಮಾಡ್ಲಿಕ್ಕೆ ಆಗ್ತದಾ ಮಾತ್ರ ಡಾಕ್ಟರ್ ಆಗಿ. 4 ಗಂಟೆಯಿಂದ 11:30 ಗಂಟೆ ತನಕ ನಿಮಗೆ 4 ಗಂಟೆಗೆ ಒಂದು ಮಾತು ಹೇಳ್ಬೋದಿತ್ತಲ್ಲ ಶಿಫ್ಟ್ ಮಾಡಿ ಅಂತ, ಆ ಮಾತು ನೀವು ಹೇಳಲಿಲ್ಲ. ಬಟ್ ಕಳ್ಕೊಂಡದ್ದು ನಾನು ನನ್ನ ಅಮ್ಮನನ್ನು 13ನೇ ವಯಸ್ಸಲ್ಲಿ ಅಮ್ಮನನ್ನು ಕಳ್ಕೊಂಡೆ. ನನ್ನ ತಂಗಿಗೆ 8 ವರ್ಷ, ಯೋಚಿಸ್ಕೊಳ್ಳಿ, 8 ವರ್ಷ.
ಹೇಗಾಗಿರ್ಬೋದು ನಮ್ಮ ಪರಿಸ್ಥಿತಿ ಆ ವಯಸ್ಸಲ್ಲಿ? ಹೇಗಾಗಿರ್ಬೋದು? ಯಾರಾದ್ರೂ ಇದ್ದಾರಾ? ಡಾಕ್ಟರ್ಗಳು ಮಾಡಿದ ಒಂದೇ ಒಂದು ತಪ್ಪು ಇಡೀ ನನಗೆ ಇಡೀ ಜೀವನದಲ್ಲಿ ಏಕಾಂಗಿಯಾಗಿ ಮಾಡಿತು, ಏಕಾಂಗಿಯಾಗಿ ಮಾಡಿದೆ ನಮ್ಮನ್ನು. ನಿಜವಾಗಿ ಇಂತಹ ಸಮಸ್ಯೆಗಳು ಎಷ್ಟೋ ಮಂದಿಗಿದೆ, ಬಟ್ ಯಾರು ಧ್ವನಿ ಎತ್ತಿಲ್ಲ. ನಾವು ಹೋರಾಡದಿದ್ರೆ ಈ ಸಮಾಜ ಬದಲು ಖಂಡಿತ ಆಗಲ್ಲ. ನಾನು ಮಾತಾಡಲಿಕ್ಕೆ ಕಾರಣ ಇದೆ, ನನ್ನಾಗೆ ಉಳಿದವರು ಏನು ಇದಾಗಬಾರ್ದಂತ, ನನ್ನಾಗೆ ಉಳಿದವರಿಗೆ ಪ್ರಾಬ್ಲಮ್ ಆಗಬಾರ್ದಂತ ಹೇಳಿ ನಾನು ಹೋರಾಟ ಮಾಡ್ತಿದ್ದೇನೆ ಹೊರತು ನಂದು ಯಾವುದೇ ಸ್ವಾರ್ಥಗಳು ಇದರಲ್ಲಿಲ್ಲ. ನಾನು ಅನುಭವಿಸಿದ ಹಲವಾರು ನೋವುಗಳಿವೆ, ಅದರಲ್ಲಿ ಒಂದು ನೋವನ್ನು ಹೇಳ್ತಿದ್ದೇನೆ. ಆಸ್ಪತ್ರೆ ಎದುರು ನಾನು ಧ್ವನಿ ಎತ್ತುತ್ತೇನೆ, ಮೆಡಿಕಲ್ಗಳ ಬಗ್ಗೆ ಏನು ಧ್ವನಿ ಎತ್ತುತ್ತೇನೆ, ಎತ್ತಿ ಎತ್ತೇನೆ. ಯಾಕಂತ ಹೇಳಿದ್ರೆ ಜನಗಳ ಜೀವದ ಜೊತೆ ಆಟ ಆಡಬೇಡಿ, ಹಣ ಮಾಡಿ, ಮೋಸ ಮಾಡಿ, ಎಂತ ಸಹ ಮಾಡಿ, ಜನಗಳ ಪ್ರಾಣವನ್ನು ಕಿತ್ತು ಯಾರು ಆಟ ಆಡುವ ಅಗತ್ಯ ಇಲ್ಲ. ಡಾಕ್ಟರ್ ಆಗುವ ಯೋಗ್ಯತೆ ಇದ್ರೆ ಮಾತ್ರ ಡಾಕ್ಟರ್ ಆಗಿ. ನಿಮಗೆ ಒಂದು ಫ್ಯಾಮಿಲಿಯನ್ನು ಉಳಿಸಬೇಕು, ಒಂದು ಪ್ರಾಣವನ್ನು ಉಳಿಸುವ ಯೋಗ್ಯತೆ ಇದ್ರೆ ಮಾತ್ರ ಡಾಕ್ಟರ್ ಆಗಿ. ಸುಮ್ಮನೆ ಜೀವವನ್ನು ಕಳಿಸ್ಕೊಳ್ಬೇಡಿ, ಒಂದು ಫ್ಯಾಮಿಲಿಯನ್ನು ಅನಾಥ ಫ್ಯಾಮಿಲಿಯಾಗಿ ಆಗಿಸ್ಕೊಳ್ಬೇಡಿ. ಆವತ್ತಿನ ನಮ್ಮ ಪರಿಸ್ಥಿತಿ ಹೇಗಿರ್ಬೋದು? ಇಂತಹ ಎಷ್ಟೋ ಮಂದಿ ಇಂತಹ ಸಮಸ್ಯೆಗಳನ್ನು ಅನುಭವಿಸಿರ್ಬೋದು. ಎಷ್ಟೋ ಮಂದಿ ಡಾಕ್ಟರ್ಗಳಿದ್ದಾರೆ. ನಿಜವಾಗಿ ನೀವು ಡಾಕ್ಟರ್ ಪ್ರೊಫೆಷನಲ್ಗೆ ಹೋಗೋದಕ್ಕಿಂತ ಮುಂಚೆ ಸ್ವಲ್ಪ ಯೋಚಿಸಿ, ಈ ಪ್ರೊಫೆಷನ್ ನಿಮಗೆ ಯೋಗ್ಯತೆ ಇದೆ ಅಂತ. ಮತ್ತೆ ನಿಮಗೆ ಸಂಡೇ, ಮಂಡೇ, ಟ್ಯೂಸ್ಡೇ ಇದನ್ನೆಲ್ಲ ನೋಡಬೇಡಿ. ನೀವು ಡಾಕ್ಟರ್ ಆಗೋದು ಸಮಾಜ ಸೇವೆ ಮಾಡಲಿಕ್ಕೆ ಹೊರತು ನಿಮ್ಮ ಫ್ಯಾಮಿಲಿಯನ್ನು ತಿರುಗಿಸ್ಲಿಕ್ಕಲ್ಲ. ತಿರುಗಿಸಬೇಕಾದನ್ನು ನೋಡಿ ಮಾಡಿ, ಫ್ಯಾಮಿಲಿಗೆ ಅಡ್ಜಸ್ಟ್ ಆಗುವವರನ್ನೇ ಮದುವೆಯಾಗಿ, ಸುಮ್ಮನೆ ಹೊರತು ಒಂದು ಪ್ರಾಣವನ್ನು ಬಲಿ ತೆಗೆದುಕೊಳ್ಬೇಡಿ. ಅದೇ ರೀತಿ ಆಸ್ಪತ್ರೆಗಳು, ನಿಮ್ಮ ಪ್ರೊಸೀಜರ್ ಇರ್ಬೋದು, ಎಷ್ಟೋ ದೊಡ್ಡ ಪ್ರೊಸೀಜರ್ ಇರ್ಬೋದು, ಒಂದು ಪ್ರಾಣ ಹೋಗುವ ಹೊತ್ತಿಗೆ ನಿಮ್ಮ ಪ್ರೊಸೀಜರನ್ನು ಸ್ವಲ್ಪ ಸೈಡ್ಗೆ ಹಾಕಿ ಸ್ವಾಮಿ, ಸೈಡ್ಗೆ ಹಾಕಿ. ಇನ್ನೊಂದು ಕಡೆ ಅದನ್ನು ಜೀವವನ್ನು ಉಳಿಸ್ಲಿಕ್ಕೆ ಆಗ್ತದೆ, ಅಲ್ಲಿಗೆ ಕಳಿಸಿ. ಗೊತ್ತಾಯ್ತಲ್ಲ? ಈ ರೀತಿ ಒಂದು ಜೀವವನ್ನು ಬಲಿ ತೆಗೆದುಕೊಳ್ಬೇಡಿ. ನಾನು ಹೋರಾಟ ಮಾಡಿಯೇ ಮಾಡ್ತೇನೆ. ಆಸ್ಪತ್ರೆಗಳ ವಿರುದ್ಧ ನನಗೂ ಈಗಲೂ ದ್ವೇಷ ಇದೆ. ಆಸ್ಪತ್ರೆಗಳ ವಿರುದ್ಧ ಆಗಲಿ, ಮೆಡಿಕಲ್ಗಳ ವಿರುದ್ಧ ಆಗಲಿ ನನ್ನ ಹೋರಾಟ ನಿಲ್ಲುವುದಿಲ್ಲ. ಯಾಕಂತ ಹೇಳಿದ್ರೆ ಅದರ ನೋವು ಇನ್ನೂ ನನ್ನ ಜೀವನದಲ್ಲಿ ಇನ್ನೂ ಇದೆ. ಹೇಳ್ತಿದ್ದೇನಲ್ಲ, ಇದರ ವಿರುದ್ಧ ಹೋರಾಟ ಮಾಡ್ತೇನೆ. ಇದು ನನ್ನ ಸ್ವಾರ್ಥಕ್ಕಾಗಿ ಹೋರಾಟ ಮಾಡ್ತಾ ಇಲ್ಲ, ಸ್ವಾರ್ಥಕ್ಕಾಗಿ ಹೋರಾಟ ಮಾಡ್ತೇನೆ. ನಾನು ನೋವು ಅನುಭವಿಸಿದ್ದೇನೆ, ನನ್ನಾಗೆ ಯಾರು ನೋವು ಅನುಭವಿಸ್ಲಿಕ್ಕೆ ನಾನು ಇಷ್ಟಪಡಲ್ಲ. ಖಂಡಿತ ನಾನು ಮುಗಿಸುವುದಿಲ್ಲ. ಯಾರು ಏನೇ ಹೇಳಲಿ ಅಥವಾ ಯಾರು ವಿರೋಧ ಕಟ್ಕೊಳ್ಳಿ, ಹಲವಾರು ವಿರೋಧ ಕಟ್ಕೊಂಡಿದ್ದೇನೆ ಅಂತ ಸಹ ಗೊತ್ತುಂಟು. ವಿರೋಧ ಕಟ್ಕೊಂಡ್ರು ನಾನು ಅದಕ್ಕೆ ಹೆದರುವುದಿಲ್ಲ, ಏನು ಮಾಡ್ಲಿಕ್ಕಾಗಲ್ಲ. ಈ ಸಮಾಜ ಬದಲಾಗಲೇಬೇಕು, ಬದಲಾಯಿಸಿ ಆಗ್ತೇನೆ. ನನ್ನಲ್ಲಿ ಎಷ್ಟು ಪ್ರಯತ್ನ ಆಗ್ತದೆ ಅದರ ಮೂಲಕ ಬದಲಾಯಿಸಿ ಆಯಿಸ್ತೇನೆ. ಎಲ್ಲಿ ಅನ್ಯಾಯ ಆದರೂ ನಾನು ಎತ್ತಿ ಹೇಳ್ತೇನೆ, ಅವರನ್ನು ಎತ್ತಿ ಕಟ್ಟಿಯೇ ಕಟ್ತೇನೆ, ಅವರನ್ನು ಬೀದಿಗೆ ತರಿಸಿಯೇ ತರ್ತೇನೆ. ಇದು ನಾನು ಮಾಡ್ತಿರುವ ಚಾಲೆಂಜ್. ಯಾಕಂತೇಳಿದ್ರೆ ಇಂದು ಆಸ್ಪತ್ರೆಗಳಲ್ಲಿ ಡೆಡ್ ಬಾಡಿಯನ್ನು ಇಟ್ಕೊಂಡು ಹಣ ಮಾಡೋದು ಬಿಸ್ನೆಸ್ ಆಗಿ ಹೋಗಿದೆ. ಆಸ್ಪತ್ರೆಗಳಿಂದು ಬಿಸ್ನೆಸ್ ಆಗಿ ಹೋಗಿದೆ. ಒಂದು ಪ್ರಾಣದ ಬೆಲೆ ಗೊತ್ತಿಲ್ಲ, ಎಲ್ಲ ಬಿಸ್ನೆಸ್, ಆಸ್ಪತ್ರೆ ಅಂದೇ ಬಿಸ್ನೆಸ್. ಒಂದು ಪ್ರಾಣದ ಜೊತೆ ಆಟ ಆಡ್ತಿದ್ದಾರೆ ಆಸ್ಪತ್ರೆಗಳಲ್ಲಿ. ಇದು ಸಂಪೂರ್ಣವಾಗಿ ನಿಲ್ಬೇಕು, ಸಂಪೂರ್ಣವಾಗಿ ನಿಲ್ಬೇಕು. ಯಾಕಂತ ಹೇಳಿದ್ರೆ, ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದ್ರೆ, ಎಷ್ಟೋ ಮಂದಿ ನೋವು ಅನುಭವಿಸಿದ್ದಾರೆ ಸ್ವಾಮಿ. ಇದರಲ್ಲಿ ಎಷ್ಟೋ ಮಂದಿ ನೋವು ಅನುಭವಿಸಿದ್ದಾರೆ. ಇದಕ್ಕೆ ಜನಗಳು ಬೆಂಬಲ ಕೊಡ್ಬೇಕು. ಯಾವ ಆಸ್ಪತ್ರೆಯಲ್ಲಿ ಎಂತ ಸಮಸ್ಯೆ ಆಯ್ತು ಆಗ್ಲೇ ಧ್ವನಿ ಎತ್ತಿ, ಧ್ವನಿ ಎತ್ತಿ, ಧ್ವನಿ ಎತ್ತದೆ ಇರಬೇಡಿ. ಲೈವ್ ವಿಡಿಯೋ ಇದೆ, ಈ ಫೇಸ್ಬುಕ್, ವಾಟ್ಸಪ್ಗಳಿವೆ, ಬೇಡದಕ್ಕೆ ಯಾಕೆ ಯೂಸ್ ಮಾಡೋದು ನಾವು, ಇಂಥದಕ್ಕೆ ಯೂಸ್ ಮಾಡೋದು? ಆಸ್ಪತ್ರೆಯಲ್ಲಿ ಅನ್ಯಾಯ ಆಯ್ತಾ ಆಗ್ಲೇ ಧ್ವನಿ ಎತ್ತೋದು, ನಿಲ್ಲಿಸುವ, ಎಲ್ಲವನ್ನು ನಿಲ್ಲಿಸುವ. ಸಮಾಜದಲ್ಲಿ ಏನು ಸಮಸ್ಯೆ ಆದ್ರೂ ಧ್ವನಿ ಎತ್ತುವ, ಧ್ವನಿ ಎತ್ತಿ ಆಗ್ಲೇ ನಿಲ್ಲಿಸಬೇಕು. ನಾನಂತೂ ನನ್ನ ಹೋರಾಟವನ್ನು ನಿಲ್ಲಿಸುವುದಿಲ್ಲ. ಯಾರು ಹೇಳಲಿ, ಯಾರು ಹೇಳಲಿ, ನ್ಯಾಯ ಸಿಗುವವರೆಗೆ ಹೋರಾಟವನ್ನು ನಿಲ್ಲಿಸುತ್ತಿಲ್ಲ, ಅನ್ಯಾಯ ಮಾಡ್ತಾ ಇಲ್ಲ. ಎಲ್ಲಿ ಕೆಟ್ಟದ್ದು ನಡೀತಿದೆ ಅದನ್ನು ಧ್ವನಿ ಎತ್ತಿದ್ದೇನೆ. ಇದಕ್ಕೆ ನನಗೆ ಅವರ ಬೆಂಬಲ ಬೇಕು, ಇವರ ಬೆಂಬಲ ಬೇಕು ಏನಿಲ್ಲ. ನಾನು ದೇವರನ್ನು ಮುಂದೆ ಇಟ್ಟಿದ್ದೇನೆ, ದೇವರನ್ನು ನಂಬಿಕೊಂಡು ಹೋಗ್ತಾ ಇದ್ದೇನೆ. ಇದಕ್ಕೆ ದೇವರ ಒಬ್ಬರ ಸಪೋರ್ಟ್ ಇದ್ದರೆ ಸಾಕು. ಹಲವಾರು ಮಂದಿ ನನಗೆ ಬೆಂಬಲವಾಗಿ ನಿಂತಿದ್ದಾರೆ, ಆದ್ರೂ ಪರವಾಗಿಲ್ಲ. ಆದರೆ ದೇವರಂತ ಒಂದಿದ್ದಾರೆ, ಅವರನ್ನು ನಂಬಿ ನಾನು ಮಾಡ್ತಿದ್ದೇನೆ. ಖಂಡಿತವಾಗಿ ಇದನ್ನು ಮುಂದುವರಿಸಿಯೇ ಮುಂದುವರಿಸ್ತೇನೆ.